ಶರಣ್ರಿಪ್ಪ, ನಮ್ಮ ಉತ್ತರ ಕರ್ನಾಟಕದಾಗ ಮದುವಿರಲಿ ಮುಂಜಿರಲಿ ಏನೋ ಒಂದು ಹಬ್ಬ ಇರಲಿ ಹರಿದಿನ ಇರಲಿ ಪಟ್ಟ ಛಟ್ ಅಂತ ಮಾಡೋವಂಥ ಒಂದು ಪಲ್ಯ ಯಾವುದಪ್ಪ ಅಂತಂದ್ರೆ ಬದ್ನಿಕಾಯಿ. ಈ ಬದ್ನಿಕಾಯಿ ಉಪಯೋಗಿಸ್ಕೊಂಡು ನಾವು ಇವತ್ತು ನಿಮಗೆ ದಹಿ ತಡಕ ಹೆಂಗೆ ಮಾಡೋದಂತ ತೋರಿಸ್ತನು. ಇದರಿಂದ ಬೆನಿಫಿಟ್ಸು ಭಾಳ ಅದಾವು. ಅಷ್ಟೇ ಇದನ್ನು ತುಂಬ ಜನನು ತಿನ್ನಬಾರ್ದು. ಯಾರು ತಿನ್ನಬಾರ್ದು, ಯಾರು ತಿನ್ನಬೇಕು ಅನ್ನೋದು ಹೇಳ್ತನು. ಅದಕ್ಕಿಂತ ಮೊದಲ ನಿಮಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನಾನು ನೀವು ಮಾಡೋ ಎಲ್ಲ ಅಡ್ಗೆನೂ ಎಣ್ಣೆ ಇಲ್ಲದೆ ಹೆಂಗೆ ಮಾಡೋದಂತ ತೋರಿಸ್ತನು. ನಿಮಗೆ ಯಾವ್ದು ರೆಸಿಪಿ ಬೇಕು ಕಮೆಂಟ್ದಾಗ ಹಾಕ್ರಿ. ಹಂಗನ ಇದರಿಂದ ನಿಮ್ಮ diabetic, thyroid ಮತ್ತು ಯಾವುದೇ ರೋಗಗಳಿದ್ರೆ ಅದನ್ನು ಹೆಂಗೆ ಕಂಟ್ರೋಲಿಗೆ ತೊಗೊಂಬರೋದು, ವೆಯ್ಟ್ ಲಾಸ್ ಹೆಂಗೆ ಮಾಡೋದು ಅನ್ನೋದು ಡೀಟೇಲಾಗಿ ಹೇಳ್ತನು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಡಿ ತನಕ ನೋಡ್ರಿ, because ನಾ ಎಂಡ್ ಒಳಗನ ಎಲ್ಲ ಬೆನಿಫಿಟ್ಸ್ ಡಿಸ್ಅಡ್ವಾಂಟೇಜಸ್ ಹೇಳ್ತನು. ಒಟ್ಟು ಇದನ್ನು ಮಾಡಕ್ಕೆ ಐದು ನಿಮಿಷ ಆಗ್ತೈತಿ. ಫಸ್ಟಿಗೆ ಒಂದು ಪಾತ್ರೆ ಇಟ್ಕೋರಿ, ಒಗ್ಗರಣೆ ಐಟಮ್ಸ್ಗಳಾದಂಥ ಜೀರಿಗೆ ಸಾಸ್ವೆ ಹಾಕೋರಿ. ಜೀರಿಗೆ ಸಾಸ್ವೆ ಫುಲ್ ಚಟಪಟ ಅಂದ ಮ್ಯಾಲೆ ಕಡ್ಲಿ ಬ್ಯಾಳೆ ಉದ್ದಿನ ಬ್ಯಾಳೆನೂ ಹಾಕ್ಕೊಂಡು ಅವತ್ರನು ಡ್ಯಾನ್ಸ್ ಮಾಡಿಸ್ಬಿಡ್ರಿ. ಒಂದು ಸತಿ ಅವು ಡ್ಯಾನ್ಸ್ ಮಾಡಕ್ಕೆ ಕೂಡಲೇ ಕರಿಬೇವು ಹಾಕೋರಿ. ಕರಿಬೇವು ಫುಲ್ ಒಣಗಿ ಹಣ್ಣನ್ನು ಮುದುಕಿ ಆಗುವವರೆಗೂ ಸ್ವಲ್ಪ ಬೇಯಿಸ್ಕೊಂಬಿಡ್ರಿ. ಅದಾದ ಮ್ಯಾಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಿಮಗೆ ಇಷ್ಟ ಇದ್ರೆ ಹಾಕೋರಿ, ಇಲ್ಲಂದ್ರೆ ಇಲ್ಲ. ಅದು ಘಮ್ ಅನ್ನುವಂಗೆ ಬೇಯಿಸ್ಕೊಂಡು ಬಿಡಬೇಕು. ಅದೇನರ ತಳ ಹತ್ತಕತ್ತೈತಂದ್ರೆ ಸ್ವಲ್ಪ ಕೈಯಿಂದ ಅಳಗ್ಯಾಡಿಸಿಬಿಡ್ರಿ ಚಮಚ ತೊಗೊಂಡ. ಮತ್ತು ಇದಕ್ಕೆ ಕುಟ್ಟಿದ್ದು ಧನಿಯಾ ಹಾಕೋಬೇಕು. ಧನಿಯಾ ಅಂದ್ರೆ ಹವೇಜ್ ಅಂತ ಕರಿತೀವಲ್ಲ, ಅವತ್ರನ್ನ ಹಾಕೋಬೇಕು. ಅವತ್ರನ್ನು ಚಟಪಟ ಅನ್ನಿಸ್ಕೊಂಡು ಒಂದು ಸ್ವಲ್ಪ ನಾ ಇಲ್ಲೇನು ಮಾಡತ್ತೇನೆ, ಖಾರಕ್ಕೆ ತಕ್ಕಷ್ಟು ಒಣ ಮೆಣಸಿನ್ಕಾಯಿ ಹಾಕೊಳತ್ತೇನೆ. ನೀವು ಬ್ಯಾಡ ಅಂತಂದ್ರೆ ಹಸಿ ಮೆಣಸಿನ್ಕಾಯಿನೂ ಹಾಕೋಬೋದು, ಇಲ್ಲ ಖಾರ ಸ್ಕಿಪ್ ಮಾಡ್ರಿ, ಏನು ಟೇಸ್ಟ್ ಒಳಗೆ ಡಿಫ್ರೆನ್ಸ್ ಅನ್ಸೋದಿಲ್ಲ, ಭಾರಿ ಟೇಸ್ಟ್ ಇರ್ತೈತಿ. ಈ ಮೆಣಸಿನ್ಕಾಯಿನೂ ಸ್ವಲ್ಪ ಹುರ್ಕೊಂಡ ಮೇಲೆ ಇಲ್ಲಿ ಏನು ಮಾಡ್ಬೇಕಂದ್ರೆ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಮೈಯಾಗಿಂದ ನೀರಿನ ಅಂಶ ಬೆಟ್ಟ ಹಣ್ಣನ ಮುದುಕಿ ಆಗುವವರೆಗೂ ಹತ್ರನು ಫ್ರೈ ಮಾಡ್ಕೋಬೇಕಾಗ್ತೈತಿ. ಅದಕ್ಕೆ ಸ್ವಲ್ಪ ನೀವು ಸೌಟಿನ ಸಹಾಯ ತೊಗೊಂಡು, ಅದ್ರ ಚಮಚ ಸಹಾಯ ತೊಗೊಂಡು ಅಕ್ಕಡಿ ದಿಕ್ಕಡಿ ಇಕ್ಕಡಿ ದಕ್ಕಡಿ ಇಕ್ಕಡಿ ದಕ್ಕಡಿ ಮಾಡ್ಕೊಂಡು ಬಿಟ್ರೆ ಅಂದ್ರೆ ಅದು ಪಟ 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 ಬೆಂದು ಹೋಗ್ಬಿಡ್ತೈತಿ. ಇಲ್ಲ ತಳ ಹಿಡಿಯಾಕತ್ತೈತೆ ಅಂದ್ರೆ ಒಂದೆರಡು ಚಮಚೆ ನೀರು ಹಾಕ್ಕೊಂಡು ಬಿಡ್ರಿ, ಜಲ್ದಿನ ಇದಾಗ್ಬಿಡ್ತೈತಿ. ಇದು ಈ ಕಡೆ ಫುಲ್ ಹಣ್ಣನ್ನು ಮುದುಕಿ ಆಗೋದ್ರೊಳಗೆ ನಾವೇನು ಮಾಡೋನು, ಒಂದು ಬಟ್ಲು ಮೊಸರು ತೊಗೊಂಬಿಡೋನು. ನಾ ಇಲ್ಲೇ ತೆಂಗಿಂದ ಮೊಸರು ತೊಗೊಂಡೀನಿ, ತೆಂಗಿನ ಹಾಲಿಂದ ಮಾಡಿರೋದು. ಅದು ಹೆಂಗೆ ಮಾಡೋದು ನಿಮ್ಗೆ ರೆಸಿಪಿ ಬೇಕಾದ್ರೆ ನಂಗೆ ಕಮೆಂಟ್ದಾಗ ಹಾಕ್ರಿ, ತಿಳಿಸ್ತನು. ಅದಕ್ಕೆ ನಾ ಇಲ್ಲೇನು ಮಾಡೇನಿ, ಎರಡು ಚಮಚ ಕಡಲೆ ಹಿಟ್ಟು ಹಾಕೊಂಡೀನಿ, ಒಂದು ಚಮಚ ಏನು ಮಾಡೇನಿ ಅರ್ಶಿನ ಹಾಕೊಂಡು ಚಂದಂಗಿ ಗಂಟು ಇಲ್ಲದಂಗೆ ಪಟ ಪಟ ಪರ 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 ಬುಡ್ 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 ಪಡ ಬುಡ್ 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 ಪಡ್ ಬುಡ್ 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 ಅಂತ ಹಿಂಗೆ ಕಲಸ್ಕೊಂಡು ಬಿಟ್ಟನಿ. ಅಷ್ಟ್ರಾಗ ಅವು ಈರುಳ್ಳಿ ಎಲ್ಲ ಹಣ್ಣನ್ನು ಮುದುಕಿ ಆಗಿದ್ದು ಈ ಮಿಶ್ರಣನ ಅದಕ್ಕೆ ಹಾಕೊಂಡು ನೋಡ್ರಿಲ್ಲ, ಹತ್ತಿಂದಿತ್ತು ಇತ್ತಿಂದ ಹತ್ತು ಕೈ ಬಿಡ್ಲಾರ್ದ ಕಲಸಬೇಕಾಗ್ತೈತಿ. ಇದು ಒಂದು ಸ್ವಲ್ಪ ಬೇಯ್ಲಿ ಅನ್ಕಮಟ್ಟ ಬೆನಿಫಿಟ್ಸ್ ನೋಡೋನು. ಫಸ್ಟ್ ಇದ್ರಾಗ ಕ್ಯಾಲ್ಶಿಯಂ ಅಂಶ ಜಾಸ್ತಿ ಇರ್ತೈತಿ. ಹಿಂಗಾಗಿ ಯಾರಿಗೆಲ್ಲ ಮೂಳೆ ಆರೋಗ್ಯ ಚಲೋ ಇರ್ಬೇಕಂತೀರಿ, ಯಾರಿಗೆಲ್ಲ ಆಸ್ಟೋಪೊರೋಸಿಸ್ ಆಗತೈತಿ, ಮೂಳೆಗಳ ಸವೆತ ಆಗತೈತಿ, ಸ್ವಲ್ಪ ಟಯರ್ಡ್ ಅನ್ಸತೈತಿ, ಮೂಳೆಗಳ ನೋವು ಐತಿ ಅನ್ನೋರು ಬದ್ನಿಕಾಯಿನ ಜಾಸ್ತಿ ಯೂಸ್ ಮಾಡಿರಿ. ಪ್ಲಸ್ ಇದ್ರಾಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ಮತ್ತು ಮ್ಯಾಗ್ನೀಷಿಯಮ್ ಜಾಸ್ತಿ ಇರೋದ್ರಿಂದ ಕೈಕಾಲು ನೋವಾಗಿರ್ಬೋದು ಅಥವಾ ಯಾವುದಾದ್ರೂ ಸೋಂಕು ಜೊತೆ ಆಗಿರ್ಬೋದು, ಕ್ಯಾನ್ಸರ್ ಜೊತೆ ಹೋರಾಡೋಕ್ಕೆ ಇದು ಕೋಶಗಳನ್ನ ಅಂದರೆ ಜೀವಕೋಶಗಳನ್ನು ರಕ್ಷಿಸ್ತೈತಿ. ಹೀಗಾಗಿ ನೀವು ಇದನ್ನು ಆರಾಮ್ಸೆ ತಿನ್ಬೋದು. ಅಷ್ಟೇ ಅಲ್ದನ ಇದ್ರೊಳಗೆ ಒಂದು ಏನಂದ್ರೆ ಪಯೋನ್ಯೂಟ್ರಿಟೆಂಟ್ ಅಂತ ಒಂದು ಅಂಶ ತುಂಬೈತಿ. ಇದರಿಂದ ಏನಾಗ್ತೈತೆ ಅಂದ್ರೆ ಮೆದುಳಿಗೆ ಜಾಸ್ತಿ ಪ್ರೊಟೆಕ್ಷನ್ ಕೊಡ್ತೈತಿ. ಸೊ ಮೆದುಳಿಯೊಳಗಿರುವಂಥ ರಾಸಾಯನಿಕಗಳನ್ನು ಉತ್ಪತ್ತಿ ಮಾಡಿ ಜ್ಞಾಪಕ ಶಕ್ತಿನ ಹೆಚ್ಚಿಸ್ತೈತಿ ಮತ್ತು ಮೆದುಳು ಕೆಲಸ ಮಾಡೋದು ಹೆಚ್ಚಿಸ್ತೈತಿ. ಸೊ ಹಿಂಗೆ ಅದು ಕುದಿದ್ರಾಗ ನಾವು ಇಲ್ಲಿ ಏನು ಮಾಡೋನು, ಬದ್ನಿಕಾಯಿನೂ ಚಂದಂಗಿ ಮಸಾಲೆದಾಗ ಮಿಕ್ಸ್ ಮಾಡಿ ತೊಗೊಂಬರೋನು. ಫಸ್ಟ್ ಒಂದು ತಟ್ಟೆ ತೊಗೋರಿ, ಅದಕ್ಕೆ ಎರಡು ಚಮಚ ಅಷ್ಟು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ಎಲ್ಲ ಒಂದೊಂದು ಚಮಚ ಹಾಕೋರಿ. ಹಂಗೆ ಅರ್ಶಿನಾನು ಒಂದು ಚಮಚ ಹಾಕೋರಿ ಮತ್ತು ಸ್ವಲ್ಪ ಉಪ್ಪು, ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪನ್ನು ಹಾಕೋರಿ. ಚಂದಂಗೆ ಇದನ್ನ ಏನು ಮಾಡಿರಿ, ಕಲಸ್ರಿ. ಸೊ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಆದಮೇಲೆ ನಾವು ಇಲ್ಲಿ ಏನು ಮಾಡತ್ತೇನಂದ್ರೆ ಸ್ವಲ್ಪ ನಿಂಬೆ ಹಣ್ಣಿನ ರಸನ ನಾ ಇಲ್ಲಿ ಹಿಂಡ್ಕೊಳತ್ತೇನೆ. ಸೊ ನಿಂಬೆ ಹಣ್ಣಿನ ರಸ ವಿಟಮಿನ್ ಸಿ ಜಾಸ್ತಿ ಇರ್ತೈತಿ, ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತೈತಿ. ವಿಟಮಿನ್ ಸಿ ಅಂಶನ ದೇಹಕ್ಕೆ ಸೇರಿಸೋದು ಭಾಳ ಇಂಪಾರ್ಟೆಂಟ, ಸ್ಪೆಷಲಿ ಡಯಾಬಿಟಿಕ್ ಇರೋರು ಸೇರಿಸೋದು ಭಾರಿ ಭಾರಿ ಇಂಪಾರ್ಟೆಂಟ್ ಆಗ್ತೈತಿ. ಹಿಂಗಾಗಿ ನಾ ಅದನ್ನು ಸೇರಿಸ್ಕೊಂಡ ಚಂದಂಗೆ ಇಲ್ಲಿ ಏನು ಮಾಡ್ತೇನೆ, ಎಲ್ಲನೂ ನೀಟಂಗೆ ಕಲಸ್ಕೊತನು. ಸ್ವಲ್ಪ ನೀರು ಹಾಕೋತನು, ಯಾಕಂದ್ರೆ ಬರೀ ನಿಂಬೆ ಹಣ್ಣಿನ ರಸ ಅಷ್ಟು ಸಫಿಷಿಯಂಟ್ ಅನ್ಸಂಗಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಭಾರಿ ಪೇಸ್ಟ್ ಮಾಡ್ಕೊಳಂಗಿಲ್ಲ, ಸ್ವಲ್ಪ ಮೀಡಿಯಮ್ ಪೇಸ್ಟ್ ಮಾಡ್ಕೊರಿ. ಅಂದ್ರೆ ಆ ಬದ್ನಿಕಾಯಿಗೆ ಅದು ಹಿಡಿಬೇಕು. ಸೊ ನಾ ಇಲ್ಲೇ ಆಲ್ರೆಡಿ ಏನು ಮಾಡಿ ಇಟ್ಕೊಂಡಿನಿ, ರೌಂಡ್ ರೌಂಡ್ ಸೈಜ್ದಾಗ ಬದ್ನಿಕಾಯಿ ಕಟ್ ಮಾಡ್ಕೊಂಡು ನೀರಾಗ ಹಾಕಿಟ್ಕೊಂಡಿದ್ನಿ, ಅದ್ರದ್ದೆಲ್ಲ ಸ್ಟಾರ್ಚ್ ಇದನ್ನಾಗ್ಲಿ ಅಂಥೇಳಿ. ಸೊ ಈಗ ಒಂದೊಂದು ಬದ್ನಿಕಾಯಿಗೆ ಏನು ಮಾಡ್ತಾನೆ, ಇದನ್ನು ಮಸಾಲೆ ಎಲ್ಲ ಚಂದಂಗೆ ಹಚ್ಚುತ್ತನು. ಇಲ್ಲಿ ನೀವು ವೀಡಿಯೋದಾಗ ನೋಡ್ಬೋದು. ಸೊ ಹಿಂಗೆ ಒಂದೊಂದು ಬದ್ನಿಕಾಯಿಗೆ ನೀವು ನೀಟಂಗೆ ಹಚ್ಕೋರಿ. ಇಲ್ಲ ಇದ್ರ ಮೇಲೆ ನೀವು ರವಾ ಕೂಡ ಹಾಕ್ಕೋಬೋದು, ಬಟ್ ನಾ ರವಾ ಹಾಕ್ಕೊಂಡಿಲ್ಲ, ಯಾಕಂದ್ರೆ ಮೊಸರೊಳಗೆ ಹಾಕಿದಾಗ ರವಾ ಸಪ್ರೇಟ್ ಆಗಿಬಿಡ್ತೈತಿ. ಆ ಕಾರಣಕ್ಕೆ ನಾ ಇಲ್ಲಿ ರವಾ ಹಾಕ್ಕೊಂಡಿಲ್ಲ, ಬರೀ ಇದನ್ನಷ್ಟೇ ಹಾಕ್ಕೊಂಡೇನಿ. ನೀವು ಬೇಕಾದ್ರೆ ಅದ್ರಾಗ ಸ್ವಲ್ಪ ಕ್ರಿಸ್ಪಿನೆಸ್ಸಿಗೆ ಕಡ್ಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು, ಬಟ್ ನಾ ಅದನ್ನು ಅವಾಯ್ಡ್ ಮಾಡೇನಿ. ಹಿಂಗನೇ ಇದು ಭಾಳ ಟೇಸ್ಟ್ ಇರ್ತೈತಿ. ಸಿ ಒಂದೊಂದು ಇಂಗ್ರೀಡಿಯೆಂಟ್ ಚೇಂಜ್ ಮಾಡೋದ್ರಿಂದ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಬರ್ತೈತಿ. ಸೊ ನಮಗೆ ಅನುಗುಣವಾಗಿ ನಾವು ಮಾಡ್ಕೋಬೋದು. ಸೊ ಹಿಂಗೆಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಇಲ್ಲೇ ಒಂದು ಹತ್ತು ನಿಮಿಷನೂ ಬಿಟ್ಟೇನಿ. ಹತ್ತು ನಿಮಿಷ ಬಿಡೋದ್ರಾಗ ಅದೆಲ್ಲ ಚಂದಂಗೆ ಹಿರ್ಕೊಂಡ್ಬಿಡ್ತೈತಿ. ಸೊ ಇಲ್ಲಿ ಒಂದು ಹಂಚು ತೊಗೊಂಡು ಒಂದೊಂದು ಒಂದೊಂದು ನಾವೆಲ್ಲ ಏನು ಮಸಾಲೆದಾಗ ಇದನ್ನ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಬದ್ನಿಕಾಯಿ, ಅವತರ್ನ ಇಲ್ಲೆಲ್ಲನೂ ಹಾಕಕತ್ತೇನಿ. ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಹಿಂಗೆ ಚಂದಂಗೆ ಅವತರ್ನ ಬಿಟ್ಟು ಆಮೇಲೆ ಹೊಳ್ಳಸ್ಬೇಕಾಗ್ತೈತಿ. ತಳ ಹಿಡಿಯಾಕತ್ತೈತಿ ಅಂತ ಅಂತಂದ್ರೆ ನೀವೇನು ಮಾಡಿರಿ, ಸ್ವಲ್ಪ ನೀರು ಹಾಕೋರಿ. ನಾನು ನೀರು ಹಾಕ್ಕೊಂಡು ಬೇಯಿಸ್ಕೊಂಡೇನಿ. ಇಲ್ಲ ಅಂತಂದ್ರೆ ನೀವು ತುಪ್ಪ ಎಣ್ಣೆನೂ ಹಾಕೋಬೋದು, ಬಟ್ ಎಣ್ಣೆ ಯೂಸ್ ಮಾಡೋದ್ರಿಂದ, ಅದ್ರಾಗೂ ರಿಫೈನ್ಡ್ ಆಯಿಲ್ಸ್ ಯೂಸ್ ಮಾಡೋದ್ರಿಂದ ದೇಹಕ್ಕೆ ಹಾನಿ ಜಾಸ್ತಿ ಐತಿ. Because ಅದ್ರಾಗ ಒಮೆಗಾ ಸಿಕ್ಸ್ ಜಾಸ್ತಿ ಇರ್ತೈತಿ, which is very dangerous to health. So ಹಿಂಗೆ ನೋಡ ಇವನ್ನೆಲ್ಲ ಚಂದಂಗಿ ಬೇಯಿಸ್ಕೊಳತ್ತೇನಿ. ಬೇಯಿಸ್ಕೊಂಡ್ಮೇಲೆ ಅಷ್ಟ್ರಾಗ ಇಲ್ಲಿ ಏನಾಗಿರ್ತೈತಿ, ಇದು ಕಡಿ ರೆಡಿ ಆಗಿಬಿಟ್ಟಿತ್ತು. ಮೊಸರು ಕಡ್ಲೆ ಹಿಟ್ಟು ಹಾಕಿ ಏನು ಬೇಯಿಸ್ಕೊಂಡಿದ್ದಿಲ್ಲ, ಅದಕ್ಕೆ ಇದು ಬೇಯಿಸ್ಕೊಂಡಿರೋ ಬದ್ನಿಕಾಯಿನ ಹಾಕಿ ಚಂದಂಗೆ ಒಂದು ಎರಡು ಮೂರು ಸತಿ ತಿರ್ವ್ಯಾಡಿ ಅದೆಲ್ಲ ಏಕ ರಸ ಆಗಿ ಮಸ್ತ್ ಟೇಸ್ಟ್ ಘಮ ಹಿರ್ಕೊಳ್ಳುವಂಗೆ ನಾ ಇಲ್ಲಿ ಬೇಯಿಸ್ಕೊಳತ್ತೇನಿ. ಮುಚ್ಚಳ ಮುಚ್ಚಿ ಕರೆಕ್ಟಾಗಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಆತು. ಮತ್ತು ನೆನಪಿಟ್ಕೊರಿ, ಬದ್ನಿಕಾಯಿನ ಕಿಡ್ನಿ ಪ್ರಾಬ್ಲಮ್ ಇರೋರ, ಆ್ಯಂಗ್ಸೈಟಿ ಡಿಪ್ರೆಷನ್ ಇರೋರ, ಕಣ್ಣಿನ ಪ್ರಾಬ್ಲಮ್ ಇರೋರ, ಮತ್ತು ಆಲ್ರೆಡಿ ನಿಮಗೆ ಅಲರ್ಜಿ ಇತ್ತು ಮತ್ತು ಪೈಲ್ಸ್ ಇರೋರ, ಇವ್ರು ಯಾರೂ ಬಂದುಬಿಟ್ಟು ಬದ್ನಿಕಾಯಿನ ತಿನ್ನಬಾರ್ದು. ಅಷ್ಟೇ ಅಲ್ಲದೆ ಯಾರಿಗೆಲ್ಲ ರಕ್ತಹೀನತೆ ಐತಿ, ಸ್ಪೆಷಲಿ ಹೆಣ್ಮಕ್ಳೊಳಗೆ ರಕ್ತಹೀನತೆ ಜಾಸ್ತಿನೇ ಇರ್ತೈತಿ.
ಅವರು ತಿನ್ನಬಾರ್ದು. ಯಾಕಂದ್ರೆ ರಕ್ತ ಉತ್ಪಾದನೆನ ತಡೆಗಟ್ಟೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಹೀಗಾಗಿ ಇದನ್ನು ನಾವು ತಿನ್ನಬಾರ್ದು. ಯಾರಿಗೆಲ್ಲ ರಕ್ತಹೀನತೆ ಐತಿ, ಹಿಮೋಗ್ಲೋಬಿನ್ ಕಡಿಮೆ ಐತಿ, ಹಿಂಗೆ ಒಂದು ಐದು ನಿಮಿಷ ಬೇಯಿಸ್ಕೊಂಬಿಟ್ರಂದ್ರೆ ಮಸ್ತ್ ಆಗ್ತೈತಿ. ಇದು ನೀವು ಚಪಾತಿ ಜೊತೆನೂ ತಿನ್ಬೋದು, ಅನ್ನದ ಜೊತೆನೂ ತಿನ್ಬೋದು, ಸೂಪರ್ ಡೂಪರ್ ಇರ್ತೈತಿ. ನೀವು ಒಂದ್ಸತಿ ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳ್ರಿ. I hope ಈ ವಿಡಿಯೋ ನಿಮಗೆ ಭಾರಿ ಇನ್ಫಾರ್ಮೇಷನ್ ಇತ್ತು ಅಂತ ಅನ್ಕೋತೀನಿ. ನಾಳೆ ಮತ್ತೊಂದು ವಿಡಿಯೋ ಒಂದಿಗೆ ಮೀಟ್ ಆಗ್ತೇನೆ. Bye, take care, love you all.